ಈ ವಯಸ್ಸಿನಲ್ಲಿ ಪ್ರೀತಿ ಚಿಗುರೊಡೆಯಬೇಕಾದ್ರೆ ಸರಿ ತಪ್ಪುಗಳನ್ನ ಆಲೋಚಿಸಬೇಕೆ.
ಅಪೂರ್ವ, ಇದು ನಿನ್ನ ಆಲೋಚನೆ ಪ್ರಕಾರ ಸರಿ ಇರಬಹುದು, ಆದರೆ ನಿಮ್ಮಣ್ಣನ ಆಲೋಚನೆ ಈ ರೀತಿ ಇಲ್ಲವಲ್ಲ.
ನೀವು ಹೇಳಿದ್ರೆ ತಾನೇ ನಮ್ಮ ಅಣ್ಣನಿಗೆ ಗೊತ್ತಾಗೋದು.
ಅಪೂರ್ವ, ಬಾಯಿ ಮುಚ್ಚಿಕೊಂಡು ಸುಮ್ಮನೆ ಇರಲು ಇದೇನು ಸಣ್ಣ ವಿಷಯವಲ್ಲ. ನಿಮ್ಮಣ್ಣ ಅಪೂರ್ವಳೇ ನಿನ್ನ ಹೆಂಡತಿ ಆಗುವಳು, ಅವಳ ಸಂಪೂರ್ಣ ಜವಾಬ್ದಾರಿ ನಿನ್ನದೇ ಎಂದು ಹೇಳಿರುವಾಗ ನೀನು ಆ ಪ್ರಶಾಂತನ ಜೊತೆ ಪ್ರೀತಿ ಪ್ರೇಮ ಸಲ್ಲಾಪದಲ್ಲಿ ಮುಂದುವರಿದರೆ ನನ್ನ ಜೀವನದ ಪರಿಸ್ಥಿತಿ ಏನಾಗಬೇಕು?
ಛೇ, ಇವನು ನಮ್ಮಣ್ಣನಿಗೆ ಹೇಳಿ ನನ್ನ ಪ್ರೇಮಕ್ಕೆ ಇಲ್ಲೇ ಫುಲ್ ಸ್ಟಾಪ್ ಹಾಕ್ತಾನೆ ಅಂತ ಕಾಣಿಸುತ್ತೆ. ನನಗೇನಾದ್ರೂ ಉಪಾಯ ಮಾಡಿ ಆದಷ್ಟು ಬೇಗ ಪ್ರಶಾಂತ್ ಜೊತೆ ರಿಜಿಸ್ಟರ್ ಮ್ಯಾರೇಜ್ ಆಗ್ಲೇಬೇಕು. ಹೌದು.
ಹೇ ಪೂರ್ವ, ಯಾಕೆ ಸೈಲೆಂಟ್ ಆದೆ?
ಅದೇನೂ ಇಲ್ಲ ನೋಡಿ, ನಮ್ಮಣ್ಣ ನಿಮ್ಮ ಜೊತೆ ನಾನು ಮದುವೆ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ನಾನ್ ನೋಡಿದ್ರೆ ಪ್ರಶಾಂತ್ನ ಮನಸಾರಿ ಬಯಸ್ತಾ ಇದ್ದೀನಿ. ಅಂದಾಗ ಈ ವಿಷಯದಲ್ಲಿ ಏನ್ ನಿರ್ಧಾರ ಮಾಡ್ಲಿ ಅಂತ ಆಲೋಚಿಸ್ತಾ ಇದ್ದೆ ಅಷ್ಟೇ.
ಆಲೋಚಿಸುವುದರಲ್ಲಿ ಏನಿದೆ ಅಪೂರ್ವ? ನಿನ್ನನ್ನು ಬಲವಂತವಾಗಿ ಮದುವೆಯಾಗುವ ಮನಸ್ಸು ಕೂಡ ನನಗಿಲ್ಲ. ಹಾಗಂತ ನಿಮ್ಮಣ್ಣನ ಆಜ್ಞೆಯನ್ನು ಮೀರಿ ನಡೆಯುವ ಹುಚ್ಚು ಧೈರ್ಯವಂತೂ ನನಗೆ ಮೊದಲೇ ಇಲ್ಲ. ನೋಡು ಅಪೂರ್ವ, ನೀನೇ ನಿರ್ಧರಿಸಬೇಕು ನನ್ನ ಜೀವನದ ಗತಿಯನ್ನು.
ಪ್ರಶಾಂತ್ ನಿಮ್ಮ ಆಪ್ತ ಸ್ನೇಹಿತ ಅಂದಮೇಲೆ ನಾನು ಯಾರಿಗೆ ಮೋಸ ಮಾಡ್ಲಿ, ಯಾರನ್ನ ಕೈ ಹಿಡಿಲಿ? ಒಟ್ನಲ್ಲಿ ಇಬ್ಬರಲ್ಲಿ ಒಬ್ಬರಿಗೆ ನಾನು ಮೋಸ ಮಾಡ್ಲೇಬೇಕಾಗುತ್ತೆ ತಾನೇ?
ಅಪೂರ್ವ, ಪ್ರಪಂಚದಲ್ಲಿ ಹುಟ್ಟಿರುವವರೆಲ್ಲರೂ ಮೋಸ ಮಾಡಬೇಕೆಂದೇನು ಹುಟ್ಟಿರುವುದಿಲ್ಲ. ವಿಧಿಯ ಆಟದಲ್ಲಿ ಹೇಗೆ ನಟಿಸಬೇಕು ಎಂದು ಬರೆದಿರುತ್ತದೆಯೋ ಹಾಗೆ ನಾವು ನಟಿಸಬೇಕು ಅಷ್ಟೇ. ಈ ನಟನೆಯಲ್ಲಿ ಕೆಲವೊಬ್ಬರಿಗೆ ಮೋಸವಾಗುತ್ತದೆ. ಹಾಗಂತ ಮೋಸ ಆದವರ ಬಗ್ಗೆ ಚಿಂತಿಸುತ್ತಾ ಕುಳಿತರೆ ಅರ್ಥವಿರುವುದಿಲ್ಲ. ನೋಡು ಅಪೂರ್ವ, ಈ ನಿಮ್ಮ ಲವ್ನ ವಿಚಾರದಲ್ಲಿ ನಿಮ್ಮಣ್ಣನ ನಿರ್ಧಾರ ಬರುವವರೆಗೂ ನೀನು ಮತ್ತು ಪ್ರಶಾಂತ್ ಅಂತರ ಕಾಪಾಡಿಕೊಳ್ಳುವುದು ಬಹಳ ಒಳ್ಳೆಯದು. ಹೊರಡೋಣವೇ ಅಪೂರ್ವ?
ಸರಿ, ನೀವಿನ್ನು ಹಾಸ್ಟೆಲ್ಗೆ ಹೋಗಿ ಲಗೇಜ್ ತಗೊಂಡ್ ಬನ್ನಿ. ನಾನು ಸ್ವಲ್ಪ ಹೋಗಿ ನನ್ನ ಫ್ರೆಂಡ್ ಸಂಗೀತನ ಭೇಟಿಯಾಗಿ ಬರ್ತೀನಿ.
ಅಪೂರ್ವ, ಹಾಗೆಯೇ ಹೊರಟು ಹೋಗುವುದು not right. ನನ್ನ ಮುದ್ದಿನ ಪ್ರೀತಿಯ ಸೊಸೆಯಾಗಿ ಈ ನಿನ್ನ ಪ್ರೀತಿಯ ಮಾವನಿಗೋಸ್ಕರ ಒಂದು ಪ್ರೇಮಗೀತೆಯನ್ನು ಹಾಡಬಾರದೆ?
ಸೌಗಾತಿ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀ ತಂದೆ ನನ್ನ ಹೃದಯಕ್ಕೆ. ಸೌಗಾತಿ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀ ತಂದೆ ನನ್ನ ಹೃದಯಕ್ಕೆ. ಶ್ರೀರಾಮನೇ ಶ್ರೀರಾಮನೇ ಶ್ರೀರಾಮನೇ.